Hello everyone, K P S C ಹಾಗೂ ಕೆ ಇ ಎ ನಡೆಸಿದ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇವು ಹಳೆಯ ಪ್ರಶ್ನೆ ಪತ್ರಿಕೆಗಳಾಗಿರುತ್ತೆ. ಪ್ರಶ್ನೆ ಸಂಖ್ಯೆ ಒಂದು, ಮಣ್ಣಿನ ಎಂಬ ಪದದ ವಿಭಕ್ತಿ ಪ್ರತ್ಯಯ. ಆಪ್ಷನ್ ಸಂಬೋಧನಾ, ತೃತೀಯ, ಅಷ್ಟಮಿ, ಷಷ್ಠಿ. ಈ ಮಣ್ಣಿನ ಎಂಬ ಪದದ ವಿಭಕ್ತಿ ಪ್ರತ್ಯಯ, ಇದಕ್ಕೆ ಸರಿಯಾದ ಉತ್ತರ ಷಷ್ಠಿ. ಷಷ್ಠಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಈ ಮಣ್ಣಿನ ಮಣ್ಣಿನ ಪದದ ಪದದಲ್ಲಿ ಅಕಾರವು ವಿಭಕ್ತಿ ಪ್ರತ್ಯಯ ಆಗಿದೆ. ಹಾಗಾಗಿ ಆಪ್ಷನ್ ಫೋರ್ ಇದಕ್ಕೆ ಸರಿಯಾದ ಉತ್ತರ. ಸಂಬೋಧನಾದಲ್ಲಿ ಎ ಮತ್ತು ಹಾಗೂ ಈರಾ, ಇದು ಸಂಬೋಧನಾ ವಿಭಕ್ತಿ ಪ್ರತ್ಯಯಗೆ ಎಕ್ಸಾಂಪಲ್. ತೃತೀಯಗೆ ಇಂದ, ಇದು ಅಷ್ಟಮಿ, ಇದು ವಿಭಕ್ತಿ ಪ್ರತ್ಯಯ ಇಲ್ಲ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಷಷ್ಠಿ. ನೆಕ್ಸ್ಟ್ ಕ್ವಶನ್, ಆಗಮ ಸಂಧಿ, ಆದೇಶ ಸಂಧಿ, ಲೋಪಸಂಧಿ ಇವುಗಳು ಸಂಸ್ಕೃತ ಸಂಧಿಗಳು, ಸಮಸಂಸ್ಕೃತ ಸಂಧಿಗಳು, ಕನ್ನಡ ಸಂಧಿಗಳು, ಸಂಸ್ಕೃತ ಕನ್ನಡ ಸಂಧಿಗಳು. ಆಗಮ ಸಂಧಿ, ಆದೇಶ ಸಂಧಿ, ಲೋಪಸಂಧಿ ಇವುಗಳು ಬರುವುದು ಕನ್ನಡ ಸಂಧಿಯಲ್ಲಿ. ಆಪ್ಷನ್ ತ್ರೀ ಇದಕ್ಕೆ ಸರಿಯಾದ ಉತ್ತರ. ಆಗಮ ಸಂಧಿ ಹಾಗೂ ಲೋಪಸಂಧಿ ಇವುಗಳು ಸ್ವರಸಂಧಿಯಾದರೆ ಆದೇಶ ಸಂಧಿ ಏನಾಗಿದೆ? ಇದು ಕನ್ನಡದ ವ್ಯಂಜನ ಸಂಧಿಯಾಗಿದೆ. ಸಂಸ್ಕೃತ ಸಂಧಿಯಲ್ಲಿ ನಾವು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣಸಂಧಿ, ಜಸ್ಟ, ಶುಸ್ತ, ಅನುನಾಸಿಕ ಇವುಗಳನ್ನು ನೋಡಬಹುದು. ಹಾಗಾಗಿ ಆಗಮ ಸಂಧಿ, ಆದೇಶ ಸಂಧಿ, ಲೋಪಸಂಧಿ ಇವು ಕನ್ನಡದ ಮೂರು ಸಂಧಿಗಳಾಗಿದೆ. ಆಪ್ಷನ್ ತ್ರೀ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಮೂರು, ಮುನಿ ಪ್ಲಸ್ ಇಂದ್ರ ಮುನೀಂದ್ರ, ಇದು ಗುಣಸಂಧಿ, ಸವರ್ಣ ದೀರ್ಘ ಸಂಧಿ. ಆಪ್ಷನ್ ತ್ರೀ ಸುವರ್ಣ ಸುವರ್ಣ ಸಂಧಿ, ಆಪ್ಷನ್ ಫೋರ್ ಸವರ್ಣ ಗುಣಸಂಧಿ. ಮುನಿ ಪ್ಲಸ್ ಇಂದ್ರ ಮುನೀಂದ್ರ, ಇದು ಸವರ್ಣ ದರ್ ಸವರ್ಣ ದೀರ್ಘ ಸಂಧಿ, ಇದಕ್ಕೆ ಉದಾಹರಣೆಯಾಗಿದೆ. ಸವರ್ಣ ದೀರ್ಘ ಸಂಧಿಯಲ್ಲಿ ಇಲ್ಲಿ ಪೂರ್ವ ಪದ ಹಾಗೂ ಉತ್ತರ ಪದದಲ್ಲಿ ಬಂದ ಅಕ್ಷರವೇ ಸಂಧಿಯಾದ ಸಂಧಿ ಕಾರ್ಯ ನಡೆದ ನಂತರ ದೀರ್ಘವಾಗಿ ಬರುವುದು, ಅದಕ್ಕೆ ನಾವು ಸವರ್ಣ ದೀರ್ಘ ಸಂಧಿ ಅನ್ನುತ್ತೇವೆ. ಗುಣಸಂಧಿಯಲ್ಲಿ ಎ, ಓ, ಅರ್ ಇವು ನಾವು ಸಂಧಿ ಕಾರ್ಯ ಮುಗಿದ ಮೇಲೆ ಇವು ಅಕ್ಷರಗಳನ್ನು ನೋಡಬಹುದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಟು ಸವರ್ಣ ದೀರ್ಘ ಸಂಧಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಹಳ್ಳಿ ಪ್ಲಸ್ ಅಲ್ಲಿ ಹಳ್ಳಿಯಲ್ಲಿ, ಇದು ಆಗಮ ಸಂಧಿ, ಆದೇಶ ಸಂಧಿ, ವೃದ್ಧಿ ಸಂಧಿ, ಲೋಪಸಂಧಿ. ಹಳ್ಳಿ ಪ್ಲಸ್ ಅಲ್ಲಿ ಹಳ್ಳಿಯಲ್ಲಿ, ಇಲ್ಲಿ ಹಳ್ಳಿಯಲ್ಲಿ ಇದೆ ಇದೆಯಲ್ಲ, ಇದರಲ್ಲಿ ಯಕಾರವು ಆಗಮವಾಗಿದೆ. ಹಾಗಾಗಿ ಇದು ಆಗಮ ಸಂಧಿಗೆ ಉದಾಹರಣೆ. ಆಗಮ ಸಂಧಿಯಲ್ಲಿ ವಕಾರ ಅಥವಾ ಯಕಾರವು ಇಲ್ಲಿ ಸಂಧಿ ಕಾರ್ಯ ನಡೆದ ನಂತರ ಆಗಮವಾಗಿ ಬರುವುದು, ಅದನ್ನೇ ನಾವು ಆಗಮ ಸಂಧಿ ಎನ್ನುವುದು. ಆದೇಶ ಸಂಧಿಯಲ್ಲಿ ಕಚಟ ತಪಗಳಿಗೆ ಏನು ಬರ್ತದೆ ಇಲ್ಲಿ? ಗದಬ, ಕಚಟ ತಪಗಳಿಗೆ ಗದಬ ಬರುವುದು. ವೃದ್ಧಿ ಸಂಧಿಯಲ್ಲಿ ಐ ಮತ್ತು ಔಕಾರ, ಐ ಔ ಇವು ಇದರಲ್ಲಿ ಸಂಧಿ ಕಾರ್ಯ ನಡೆದ ಮೇಲೆ ಈ ಅಕ್ಷರಗಳು ಬರುವುದನ್ನು ನೋಡ್ತೀವಿ. ಲೋಪಸಂಧಿಯಲ್ಲಿ ಒಂದು ಅಕ್ಷರ ಏನಾಗ್ತದ? ಲೋಪ ಆಗ್ತದೆ. ಅದರಲ್ಲಿ ಸಂಧಿ ಕಾರ್ಯದಲ್ಲಿ ಒಂದು ಅಕ್ಷರ ಲೋಪವಾಗಿ ಬರುವುದನ್ನು ಲೋಪಸಂಧಿ ಎನ್ನುತ್ತೇವೆ. ಇಲ್ಲಿ ಹಳ್ಳಿ ಪ್ಲಸ್ ಅಲ್ಲಿ ಹಳ್ಳಿಯಲ್ಲಿ, ಇದು ಆಗಮ ಸಂಧಿಗೆ ಉದಾಹರಣೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದು, ಕಂದ ಪದ್ಯದಲ್ಲಿ ಎಷ್ಟು ಪಾದಗಳಿವೆ? ಕಂದ ಪದ್ಯದಲ್ಲಿ ಎಷ್ಟು ಪಾದಗಳಿವೆ ಅಂದರೆ ಆಪ್ಷನ್ ಟು ನಾಲ್ಕು ಪಾದಗಳಿವೆ. ಇದು ಇದಕ್ಕೆ ಸರಿಯಾದ ಉತ್ತರ.
ಪ್ರಶ್ನೆ ಸಂಖ್ಯೆ ಆರು, ನಿಂತರು ಇದರ ಧಾತು ರೂಪ. ನಿಂತು, ನಿಂತ, ನಿಲ್ಲು, ನಿಂತು. ನಿಂತರು ಇದರ ಧಾತು ರೂಪ ಸರಿಯಾದ ಉತ್ತರ ನಿಲ್ಲು. ಆಪ್ಷನ್ ತ್ರೀ ಇದಕ್ಕೆ ಸರಿಯಾದ ಉತ್ತರ. ಈಗ ನಾಮಪದ ಅಥವಾ ನಾವು ಕ್ರಿಯಾಪದವನ್ನು ನೋಡೋದಾದರೆ ಅದರ ಮೂಲ ರೂಪ, ನಾಮಪದದ ಮೂಲ ರೂಪ ನಾಮ ಪ್ರಕೃತಿಯಾಗಿ ಹೇಗಾಗಿರ್ತದಲ್ಲ ಅದೇ ಥರ ಕ್ರಿಯಾಪದದ ಮೂಲ ರೂಪ ಕ್ರಿಯಾ ಪ್ರಕೃತಿಯಾಗಿರುತ್ತೆ. ಇಲ್ಲಿ ನಿಂತರು ಇದರ ಧಾತು ರೂಪ ನಿಲ್ಲು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಏಳು, ತಿಂದರು ಇದರ ಧಾತು ರೂಪ. ತಿಂದರು ಇದರ ಧಾತು ರೂಪ ಇಲ್ಲಿ ತಿನ್ನು. ಇವೆಲ್ಲ ರಾಂಗ್ ಆಗುತ್ತೆ. ತಿನ್ನು ಎಂಬುದು ಸರಿಯಾದ ಉತ್ತರ. ಧಾತು ರೂಪ ಅಂದರೆ ಅದರ ಮೂಲ ರೂಪ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಎಂಟು, ಹೋಗು ಧಾತುವಿನ ಭೂತಕಾಲದ ಕ್ರಿಯಾಪದ. ಹೋಗು ಆ ಧಾತುವಿನ ಭೂತಕಾಲ ಕೇಳಿದ್ದಾರೆ ಇಲ್ಲಿ. ಹೋಗುವನು, ಹೋಗುತ್ತಾನೆ, ಹೋಗಿದ್ದನು, ಹೋಗನು. ಇದರಲ್ಲಿ ಹೋಗಿದ್ದನು ಇದು ಇದಕ್ಕೆ ಸರಿಯಾದ ಉತ್ತರ. ಇದು ಭೂತಕಾಲವಾಗುತ್ತದೆ. ಈ ಹೋಗುವನು ಇದು ನಿಷೇಧಾರ್ಥಕ, ಹೋಗುತ್ತಾನೆ, ಹೋಗುವನು ಇದು ಭವಿಷ್ಯತ್ ಕಾಲದಲ್ಲಿ, ಸಾರಿ ಹಾಂ ಭವಿಷ್ಯತ್ ಕಾಲದಲ್ಲಿ ಬರುತ್ತೆ ಇದು. ಹೋಗುವನು, ಹೋಗುತ್ತಾನೆ ಇವು ಭವಿಷ್ಯತ್ ಕಾಲದಲ್ಲಿ ಬಂದರೆ, ಹೋಗಿದ್ದನು ಇದು ಭೂತಕಾಲ, ಹೋಗನು ಇದು ನಿಷೇಧಾರ್ಥಕ. ಅಂದರೆ ಹೋಗನು ಅಂದರೆ ಅಲ್ಲಿ ಏನು ನಡೆಯಂಗಿಲ್ಲ, ಕ್ರಿಯೆ ನಡೆಯುವುದಿಲ್ಲ ಅಂತ ಅರ್ಥ ಅಲ್ಲಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಒಂಬತ್ತು, ಅಜ್ಜ ಇದಕ್ಕೆ ತತ್ಸಮ ಪದ. ಅಜ್ಜ ಇದಕ್ಕೆ ತತ್ಸಮ ಪದ ತಾತ, ಮುದುಕ, ಆರ್ಯ ಮತ್ತು ಆಪ್ಷನ್ ಫೋರ್ ಏನಿದೆ ತಂದೆ. ಆರ್ಯ ಇದರ ತತ್ಸಮ ಪದ ಯಾವುದಾಗ್ತದಂದರೆ ಆರ್ಯ. ಅಜ್ಜದ ತತ್ಸಮ ಪದ ಆರ್ಯ. ಆಪ್ಷನ್ ತ್ರೀ ಇದಕ್ಕೆ ಸರಿಯಾದ ಉತ್ತರ ಉತ್ತರ. ಆರ್ಯ ಅಂದರೆ ಅಜ್ಜಿ. ಆರ್ಯ ಆರ್ಯೆ ಆರ್ಯೆ ಆರ್ಯ ಅಂದರೆ ಅಜ್ಜಿ, ಆರ್ ಮತ್ತು ಆರ್ಯ ಅಂದರೆ ಅಜ್ಜ. ಇದು ಇದಕ್ಕೆ ತತ್ಸಮ ತದ್ಭವ ಪದಗಳನ್ನು ನೋಡ್ಬೋದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹತ್ತು, ಹಿತವಚನ ಪದದಲ್ಲಿಯ ಗುಣವಾಚಕ. ಇಲ್ಲಿ ಏನು ಕೇಳಿದ್ದಾರೆ? ಗುಣವಾಚಕ. ಈ ಹಿತವಚನ ಇದೆಯಲ್ಲ, ಇದರಲ್ಲಿ ಇರುವ ಗುಣವಾಚಕ. ಒಳ್ಳೆಯ ಮಾತು, ಹಿತ ಸವಿ ಮಾತು, ಜೇನಿನಂಥ ಮಾತು. ಹಿತವಚನ, ವಚನ ಅಂದರೆ ಮಾತು. ಆ ಮಾತು ಹೇಗಿದೆ? ಹಿತವಾಗಿದೆ. ಹಾಗಾಗಿ ಇಲ್ಲಿ ಹಿತ ಎಂಬುದು ಏನಾಗ್ತದೆ ಅಂದರೆ ಗುಣವಾಚಕ. ಹಾಗಾಗಿ ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹನ್ನೊಂದು, ತ್ಯಾಗ ಪದದ ತದ್ಭವ ರೂಪ. ಚಾಗ, ಚೇಗ, ತೇಗ, ತಯಾಗ. ಇಲ್ಲಿ ತ್ಯಾಗ ಪದದ ತದ್ಭವ ರೂಪ ಚಾಗ. ಆಪ್ಷನ್ ಒಂದು ಇದು ಇದಕ್ಕೆ ಸರಿಯಾದ ತದ್ಭವ ರೂಪ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಮಾನಿನಿಗೆ ಇನಿತು ಇದನ್ನು ಕುಡಿಸಿ ಬರೆದರೆ. ಇದನ್ನು ಕುಡಿಸಿ ಬರೆದರೆ ಏನಾಗ್ತದದು? ಮಾನಿನಿಗೆ ಇನಿತು ಕುಡಿಸಿ ಬರೆದರೆ ಮಾನಿನಿಗಿನಿತು, ಇದು ಇದಕ್ಕೆ ಸರಿಯಾದ ಪದ. ಪ್ರಶ್ನೆ ಸಂಖ್ಯೆ ಹದಿಮೂರು, ರಸ ಪ್ಲಸ್ ಅತಳ ಇದನ್ನು ಕುಡಿಸಿ ಬರೆದರೆ. ರಸ, ಇಲ್ಲಿ ರಸ ಪ್ಲಸ್ ಅತಳ ಇದನ್ನು ಕುಡಿಸಿ ಬರೆದರೆ ಏನಾಗ್ತದೆ? ಇದು ಇವು ರಾಂಗ್ ಆಗುತ್ತೆ. ಇದು ರಸಾತಾಳ.
ಈ ಪೂರ್ವಪದ ಉತ್ತರ ಪದವನ್ನು ನೋಡಿದಾಗ ಪೂರ್ವಪದದಲ್ಲಿ ಏನಿದೆಯಲ್ಲ ಅಕ್ಷರ, ಇದು ದೀರ್ಘವಾಗಿ ಬಂದಿದೆ ಇಲ್ಲಿ. ರಸತಾಳ, ರಸತಳ, ಇದು ಇದಕ್ಕೆ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ವಸುಧೆ ಪದದ ಅರ್ಥ. ವಸುಧೆ ಪದದ ಅರ್ಥ ಹೆಣ್ಣು, ನದಿ, ಭೂಮಿ, ಅಮೃತ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗ್ತದಂದರೆ ಭೂಮಿ. ಭೂಮಿ ಇದು ವಸುಧೆ ಪದಕ್ಕೆ ಅರ್ಥ. ಈಗ ಭೂಮಿಗೆ ಬೇರೆ ಬೇರೆ ಹೆಸರುಗಳು ನೋಡೋದಾದರೆ ಇಳೆ, ಕ್ಷಿತಿ, ಬಿವಿ, ನೆಲ, ಧರೆ, ಧರಿತ್ರಿ, ಧರಣಿ, ಹೀಗೆಲ್ಲ ನಾವು ಬೇರೆ ಬೇರೆ ಹೆಸರುಗಳಿಂದ ನಾವು ನಾವು ಭೂಮಿಗೆ ಕರೆಯುತ್ತೇವೆ. ಹಾಗಾಗಿ ವಸುಧೆ ಎಂಬುದು ಭೂಮಿಯ ಪದದ ಅರ್ಥ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಹದಿನೈದು, ದಿಶಾ ಪದದ ತದ್ಭವ. ದಿಶಾ ಪದದ ತದ್ಭವ ಇದು ರಾಂಗ್ ಆಗುತ್ತೆ. ಇವು ದಿಶಾ ಎಂಬುದು ದೆಶೆ, ಇದು ಇದಕ್ಕೆ ಸರಿಯಾದ ಉತ್ತರ. ಇಲ್ಲಿ ಆಕಾರ ಇದ್ದುದು ಏಕಾರವಾಗುತ್ತೆ, ಇಲ್ಲಿ ದಿಶಾ ಎಂಬುದು ದೆಸೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಹದಿನಾರು, ಕಂದ ಇದರ ವಿವಿಧ ಅರ್ಥ. ಕಂದ ಇದರ ವಿವಿಧ ಅರ್ಥ. ಇಲ್ಲಿ ಸಮಾನಾರ್ಥಕಗಳು ಕೇಳಿಲ್ಲ ಅವರು, ವಿವಿಧ ಅರ್ಥ ಅಂದರೆ ಒಂದೇ ಪದಕ್ಕೆ ವಿವಿಧ ಅರ್ಥಗಳು ಇರುತ್ತೆಲ್ಲ ಹಾಗೆ. ಇಲ್ಲಿ ಮಗು, ಶಿಶು ಈ ಒಂದೇ ಅರ್ಥ ಆಗುತ್ತೆ. ಇದು ಮಗು, ಶಿಶು, ಮಗು, ಕೂಸು ಅದನ್ನು ಸೇಮ್ ಆನ್ಸರ. ಈ ಸಮಾನಾರ್ಥಕಗಳು ಆಗುತ್ತವೆ ಇವು. ಗೆಡ್ಡೆ ಗೆಣಸು ಇದು ಜೋಡ್ನುಡಿ, ಜೋಡಿ ಪದ ಗೆಡ್ಡೆ ಗೆಣಸು. ಆ ಮಗು ಗೆಡ್ಡೆ ಇದೆಯಲ್ಲ, ಇದು ಇದಕ್ಕೆ ಸರಿಯಾದ ಉತ್ತರ. ಮಗು ಮತ್ತು ಗೆಡ್ಡೆ, ಮಗು ಅಂದರೆ ಕೂಸು ಹೇಳ್ತೇವೆ, ಗೆಡ್ಡೆ ಇವು ಏನಾಗ್ತದೆ ಕಂದ ಪದದ ವಿವಿಧ ಅರ್ಥಗಳು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹದಿನೇಳು, ಅಬಲೆ ಪದದ ವಿರುದ್ಧ ಪದ. ಅಬಲೆ, ಅಬಲೆ ಪದದ ವಿರುದ್ಧ ಪದ ಏನಾಗ್ತದ? ಆಪ್ಷನ್ ಒಂದು ಅಬಲೆ ಸಬಲೆ. ಅಬಲೆ ಅಂದರೆ ಸ್ವಲ್ಪ ದುರ್ಬಲವಾಗಿರ್ತಾರಲ್ಲ ಅವ್ರಿಗೆ ಹೇಳ್ತೀವಿ, ಸಬಲೆ ಅಂದರೆ ಶಕ್ತಿಶಾಲಿ ಇರ್ತಾರಲ್ಲ ಅವರಿಗೆ, ಅಬಲೆ ಸಬಲೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಹದಿನೆಂಟು, ಅನಾಚಾರ ಇದರ ವಿರುದ್ಧಾರ್ಥಕ. ಅನಾಚಾರ ಇದರ ವಿರುದ್ಧಾರ್ಥಕ ಏನು ಬರುತ್ತೆ ಇಲ್ಲಿ? ಅನಾಚಾರ, ಇಲ್ಲಿ ದುರಾಚಾರ ಬರಲ್ಲ. ಅನಾಚಾರ ಆಚಾರ, ಆಚಾರ ಅಂದರೆ ಒಳ್ಳೆಯ ರೀತಿಯಲ್ಲಿ, ಅನಾಚಾರ ಅಂದರೆ ಅದು ಕೆಟ್ಟ ರೀತಿಯಲ್ಲಿ ಅದು ಅರ್ಥವನ್ನು ಕೊಡುತ್ತೆ ಇಲ್ಲಿ. ಹಾಗಾಗಿ ಅನಾಚಾರ ಅದರ ವಿರುದ್ಧ ಪದ ಆಚಾರ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಬಟ್ಟೆ ಇದರ ನಾನಾ ಅರ್ಥ. ಬಟ್ಟೆ, ಇಲ್ಲಿ ಬಟ್ಟೆ ಇದರ ನಾನಾ ಅರ್ಥ. ಇಲ್ಲಿ ಬಟ್ಟೆ ಅಂದರೆ ನಾವು ಉಟ್ಕೊಳ್ಳುವಂಥ ಬಟ್ಟೆ, ಮತ್ತು ಇನ್ನೊಂದು ಅರ್ಥದಲ್ಲಿ ಅಂದರೆ ವಿವಿಧ ಅರ್ಥ ಕೇಳಿದಾರಲ್ಲ, ಹಾಗಾಗಿ ಇನ್ನೊಂದು ಅರ್ಥದಲ್ಲಿ ದಾರಿ, ಮಾರ್ಗ ಅಂತೀವಲ್ಲ, ಅದಕ್ಕೂ ಕೂಡ ನಾವು ಬಟ್ಟೆ ಅಂತ ಕರಿಬಹುದು. ಹಾಗಾಗಿ ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ. ಇದು ಹಾದಿ, ಮಾರ್ಗ ಇವು ಸಮಾನಾರ್ಥಕಗಳಾಗುತ್ತೆ. ಇದು ಹಾದಿ, ಆದಿ, ಹಾದಿ, ಅರಿವೆ, ವಸ್ತ್ರ ಇವು ಆಗುವುದಿಲ್ಲ. ವಸ್ತ್ರ ಹಾಗೂ ದಾರಿ ಇದು ಬಟ್ಟೆ ಪದಕ್ಕೆ ನಾನಾರ್ಥ. ಹಾಗಾಗಿ ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಹೊಟ್ಟೆ ಯುರಿ. ಹೊಟ್ಟೆ ಯುರಿ ಅಂದರೆ ಹೊಟ್ಟೆ ಉರಿ, ಈ ನುಡಿಗಟ್ಟಿನ ಅರ್ಥ. ಆಪ್ಷನ್ ಅಸೂಯೆ, ಹೊಟ್ಟೆ ನೋವು, ದುಃಖ, ಉದರ ಉದರ ಬೇನೆ. ಇಲ್ಲಿ ಪದ ಏನು ಕೊಟ್ಟಿರ್ತಾರಲ್ಲ, ಸಾರಿ, ಇಲ್ಲಿ ಹೊಟ್ಟೆಯುರಿ ಏನು ಪದ ಕೊಟ್ಟಿರ್ತಾರಲ್ಲ, ಈ ಪದದ ನುಡಿಗಟ್ಟಿನ ಅರ್ಥ ಅಲ್ಲೇ ಅಸೂಯೆ, ಹೊಟ್ಟೆ ನೋವು, ದುಃಖ, ಉದುರುಬೇನೆ. ಹೊಟ್ಟೆ ನೋವು ಅಂದರೆ ಇದು ಬರುವುದಿಲ್ಲ, ಮತ್ತು ದುಃಖ ಇದು ಬರಲ್ಲ, ಉದುರುಬೇನೆ ಇದನ್ನು ಬರುವುದಿಲ್ಲ. ಅಂದರೆ ಅದರ ಒಳ ಒಳ ಅರ್ಥ ಕೇಳಿದ್ದಾರೆ ಅವರು. ಹೊಟ್ಟೆ ಉರಿ ಅಂದರೆ ಅಸೂಯೆ, ಇನ್ನೊಬ್ರಿಗೆ ನೋಡಿ ಹೊಟ್ಟೆ ಕಿಚ್ಚ ಪಡ್ಕೋತಾರಲ್ಲ, ಅವುಗಳನ್ನು ಅವ್ರಿಗೆ ಏನಂತೀವಿ ನಾವು ಅಸೂಯೆ ಪಡುವುದು, ಹೊಟ್ಟೆ ಉರ್ಕೋತಾರ ಅಂತ ಹೇಳ್ತೀವಲ್ಲ ಕಾಮನ್ ಆಗಿ. ಹಾಗಾಗಿ ಇದಕ್ಕೆ ಸರಿಯಾದ ಆನ್ಸರ ಅಸೂಯೆ. ಇದು ಇದಕ್ಕೆ ಕರೆಕ್ಟ್ ಆಪ್ಷನ್ ಆಗಿದೆ, ಅಸೂಯೆ. ತಿನ್ನುತ್ತೀವೆ ಅಂದರೆ ತಿನ್ನುತ್ತೇವೆ, ತಿನ್ನುತ್ತೀವೆ ಇದು ರಾಂಗ್ ಆಗುತ್ತೆ, ತಿನ್ನುತ್ತೇವೆ ಇದರ ನಿಷೇಧಾರ್ಥಕ. ತಿನ್ನುತ್ತೇವೆ ಅಂದರೆ ನಾವು ತಿನ್ನುತ್ತೇವೆ ಅಂತ ಹೇಳ್ತೀವಲ್ಲ, ಅದಕ್ಕೆ ನಿಷೇಧಾರ್ಥಕ. ನಿಷೇಧಾರ್ಥಕ ಅಂದರೆ ಇಲ್ಲಿ ಯಾವುದೇ ರೀತಿಯಂಥ ಕಾರ್ಯ ನಡೆಯಂಗಿಲ್ಲ, ನಡೆಯುವುದಿಲ್ಲ, ಕಾರ್ಯನೇ ನಡೆಯಲ್ಲಲ್ಲಿ, ಅದನ್ನೇ ನಾವು ನಿಷೇಧಾರ್ಥಕ ಅನ್ ಅಂತೀವಿ. ಹಾಗಾಗಿ ತಿನ್ನುತ್ತೇವೆ, ತಿನ್ನುತ್ತವೆ, ಮೆಲ್ಲುತ್ತವೆ, ಅಗಿಯುತ್ತೇವೆ, ತಿನ್ನವು. ಅದಕ್ಕೆ ಸರಿಯಾದ ಆನ್ಸರ್ ಯಾವುದಾಗುತ್ತೆ? ಆಪ್ಷನ್ ಫೋರ್. ಇದಕ್ಕೆ ಆಪ್ಷನ್ ಫೋರ್ ಇದಕ್ಕೆ ಸರಿಯಾದ ಉತ್ತರ. ತಿನ್ನುತ್ತೇವೆ, ಇದನ್ನು ತಿನ್ನುತ್ತೇವೆ, ಮೆಲ್ಲುತ್ತೇವೆ, ಅಗಿಯುತ್ತೇವೆ, ಇವೆಲ್ಲ ಕಾರ್ಯ ನಡೆಯುತ್ತದೆ ಅಂತ ಇಲ್ಲಿ ಇದರ ಅರ್ಥವಾಗುತ್ತೆ. ತಿನ್ನವು ಅಂದರೆ ಇಲ್ಲಿ ಕಾರ್ಯ ಯಾವುದೇ ರೀತಿಯ ಕಾರ್ಯಗಳು ನಡೆಯುವುದಿಲ್ಲ. ಹಾಗಾಗಿ ಆಪ್ಷನ್ ಫೋರ್ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ನೋಡು ಧಾತುವಿನ ವರ್ತಮಾನ ಕಾಲದ ರೂಪ. ನೋಡು, ನೋಡು ಇದು ಏನಿದೆ, ಒಂದು ಧಾತುವಿದೆ, ಅದರ ವರ್ತಮಾನ ರೂಪವನ್ನು ಕೇಳಿದ್ದಾರೆ ಇಲ್ಲಿ. ನೋಡುವುದಿಲ್ಲ, ನೋಡುತ್ತಿಲ್ಲ, ನೋಡುವುದೇ ಇಲ್ಲ, ನೋಡದಿರು. ಇದಕ್ಕೆ ಸರಿಯಾದ ಉತ್ತರ ನೋಡುತ್ತಿಲ್ಲ. ಇದಕ್ಕೆ ವರ್ತಮಾನ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಉತ್ತ ಉತ್ತ ಕಾರಕವನ್ನು ನಾವು ಗಮನಿಸಬೇಕಿಲ್ಲಿ. ನೋಡುತ್ತಿಲ್ಲ ಇದು ವರ್ತಮಾನ ಕಾಲಕ್ಕೆ ಎಕ್ಸಾಂಪಲ್. ನೋಡುವುದಿಲ್ಲ, ನೋಡುವುದೇ ಇಲ್ಲ, ನೋಡದಿರು ಇವೆಲ್ಲ ರಾಂಗ್ ಆಗುತ್ತೆ ಇಲ್ಲಿ. ಹಾಗಾಗಿ ಆಪ್ಷನ್ ಟು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ನಾಲಿಗೆ ಬಿಗಿ ಹಿಡಿ ಈ ನುಡಿಗಟ್ಟಿನ ಅರ್ಥ. ಈ ನಾಲಿಗೆ ಬಿಗಿ ಹಿಡಿ ಅಂದರೆ ಮಿತಿಯಲ್ಲಿ ಮಾತನಾಡು. ಈಗ ಹೇಳ್ತಾರಲ್ಲ ಕಾಮನ್ ಆಗಿ, ನಾಲಿಗೆ ಬಿಗಿ ಹಿಡಿ ನಾಲಿಗೆ ಬಿಗಿ ಹಿಡಿದು ಮಾತಾಡು ಅಂದರೆ ಮಿತಿಯಲ್ಲಿ ಮಾತಾಡು. ಇಲ್ಲಿ ನಾಲಿಗೆಯನ್ನು ಗಟ್ಟಿಯಾಗಿ ಹಿಡಿದುಕೋ, ನಾಲಿಗೆಯನ್ನು ಬಿಗಿಯಾಗಿ ಕಚ್ಚಿಕೋ, ಮಾತಾಡಬೇಡ, ಇವು ಅರ್ಥ ಬರುಕೊಡಂಗಿಲ್ಲ, ಇದಕ್ಕೆ ಸರಿಯಾದ ಅರ್ಥ ಇಲ್ಲ. ಇಲ್ಲಿ ಮಿತಿಯಲ್ಲಿ ಮಾತಾಡು, ಇದು ಇದಕ್ಕೆ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ದಾರಿದೀಪ ಎಂಬುದು ಒಂದು. ದಾರಿದೀಪ ಅಂದರೆ ಮುಂದಿನ ದಾರಿದೀಪವಾಗಿ ಮಾರ್ಗದರ್ಶನ ಮಾಡ್ತಿರ್ತಾರಲ್ಲ, ಅದರದ ಏ ಅದು ಏನಂತ ಕೇಳಿ ಕೇಳಿದ್ದಾರೆ ಇಲ್ಲಿ. ದಾರಿದೀಪ ಅಂದರೆ ಇದು ಒಂದು ನುಡಿಗಟ್ಟು. ಅಂದರೆ ಇದು ನೋಡಲಿಕ್ಕೆ ಒಂದು ಜಸ್ಟ್ ನಮಗೆ ಒಂದು ವರ್ಡ್ ಅನಿಸ್ಬೋದು, ಬಟ್ ಅದ್ರ ಒಳಗಿನ ಅರ್ಥ ಭಾಳ ದೊಡ್ಡ ದೊಡ್ಡದಿರ್ತೈತಿ. ಹಾಗಾಗಿ ಇದು ಒಂದು ನುಡಿಗಟ್ಟಿನ ನುಡಿಗಟ್ಟು ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ರಗಳೆ ಎಂಬುದು ಗದ್ಯ, ಕಥೆ, ಪದ್ಯ, ನಾಟಕ. ರಗಳೆ ಇದು ಎದಕ್ಕೆ ಎಕ್ಸಾಂಪಲ್ ಅಂದರೆ ಇದು ಪದ್ಯಕ್ಕೆ. ಪದ್ಯದಲ್ಲಿ ನಾವು ಇವೆ ಇವೆಲ್ಲನೂ ಶೃಂಗಾರ ಕವಿಗಳು ಬಳಸ್ತಿರ್ತಾರಲ್ಲ, ಹಾಗಾಗಿ ಪದ್ಯದಲ್ಲಿ ರಗಳೆಯನ್ನು ಬಳಸುತ್ತಾರೆ. ಹಾಗಾಗಿ ಇದು ಇದಕ್ಕೆ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಜಲಗಾರ ನಾಟಕದ ಕರ್ತು ಬಿ ಎಂ ಶ್ರೀ, ತೀನಂಶ್ರೀ, ಕುವೆಂಪು, ಬೇಂದ್ರೆ. ಈ ಜಲಗಾರ ಇದನ್ನು ಬರೆದವರು ಯಾರಂದರೆ ಕುವೆಂಪು. ಕುವೆಂಪು.
ಜಲಗಾರ ನಾಟಕವನ್ನು ಬರೆದವರು ಯಾರಂದರೆ ಕುವೆಂಪು. ಕುವೆಂಪು ಅವರ ಮತ್ತು ಬೇರೆ ಬೇರೆ ನಾಟಕ ನೋಡೋದಾದರೆ ಪೆರ್ ಬೆರಳಿಗೆ ಕೊರಳ, ಶೂದ್ರ ತಪಸ್ವಿ, ಜಲಗಾರ, ಯಮನ ಸೋಲು, ಅಮಲನ ಕತೆ ಇವುಗಳು ಇವರ ಬೇರೆ ನಾಟಕಗಳಾಗಿವೆ. ಯಾರ್ದು? ಕುವೆಂಪು ಅವ್ರದ್ದು. ಮತ್ತು ಇವರದ ಮಹಾ ಕಾದಂಬರಿಗಳು ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಇವುಗಳನ್ನು ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಹಚ್ಚೇವು ಕನ್ನಡದ ದೀಪ ಈ ಪದ್ಯ ಬರೆದವರು D S Karki. D S Karki ಅವರು ಕನ್ನಡವು ಕನ್ನಡದ ಹಚ್ಚೇವು ಕನ್ನಡದ ದೀಪ ಇದನ್ನು ಬರೆದಂಥ ಕವಿ. ಮತ್ತು ಡಿ ಎಸ್ ಕರ್ಕಿಯವರ ಬೇರೆ ಕೃತಿಗಳನ್ನು ನೋಡೋದಾದರೆ ಗೀತಗೌರವ, ಬಣ್ಣದ ಚೆಂಡು ಮತ್ತು ಕಣಗಿಲು ಹೀಗೆ ಬೇರೆ ಬೇರೆ ಅವರು ಕೃತಿಗಳನ್ನು ಬರೆದಿದ್ದಾರೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಓದು ಧಾತುವಿನ ಭವಿಷ್ಯತ್ ಕಾಲ. ಇಲ್ಲಿ ಏನು ಕೇಳಿದ್ದಾರೆ? ಭವಿಷ್ಯತ್ ಕಾಲ. ಓದು ಎಂಬ ಧಾತುವಿನ ಭವಿಷ್ಯತ್ ಕಾಲ ಓದುವನು, ಓದಬಾರದು, ಓದುತ್ತಿದ್ದಾನೆ, ಓದಿದ್ದಾನೆ. ಓದುವನು ಅಂದರೆ ಭವಿಷ್ಯದಲ್ಲಿ ನಡೆಯುತ್ತೆ ಅಂದರೆ ಓದುವನು, ಇದು ಇದಕ್ಕೆ ಸರಿಯಾದ ಉತ್ತರ. ಓದಬಾರದು ಇದು ರಾಂಗ್ ಆಗುತ್ತೆ, ನಡೆ ನಿಷೇಧಾರ್ಥಕ ಆಗುತ್ತೆ ಅಂದರೆ ನಡೆಯುವುದಿಲ್ಲ. ಓದುತ್ತಿದ್ದಾನೆ ಅಂದರೆ ಇದು ಪ್ರೆಸೆಂಟ್ ವರ್ತಮಾನ. ಓದಿದ್ದಾನೆ ಇದು ಏನಾಗುತ್ತೆ? ಭೂತಕಾಲ. ಹಾಗಾಗಿ ಭವಿಷ್ಯತ್ ಕಾಲ ಓದುವನು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಈ ಕೆಳಗಿನವುಗಳಲ್ಲಿ ಯಾವುದು ಕನಕದಾಸರ ಕೃತಿ ಅಲ್ಲ? ಹರಿಭಕ್ತ ಸಾರ, ನಳಚರಿತ್ರೆ, ಗದುಗಿನ ಭಾರತ, ರಾಮಧಾನ್ಯ ಚರಿತ್ರೆ. ಇದು ಕನಕದಾಸರ ಕೃತಿ ಇಲ್ಲ ಅಂದರೆ ಅನ್ಸರ ಗದುಗಿನ ಭಾರತ, ಇದು ಇದಕ್ಕೆ ಸರಿಯಾದ ಉತ್ತರ. ಗದುಗಿನ ಭಾರತ ಇರುವುದು ಯಾರ್ದಂದ್ರೆ ಕುಮಾರವ್ಯಾಸ. ಕುಮಾರವ್ಯಾಸ ಕುಮಾರವ್ಯಾಸ ಅವರದ ಕೃತಿ ಗದುಗಿನ ಭಾರತ. ಕನಕದಾಸ ಅವ್ರದ್ದು ಹರಿಭಕ್ತ ಸಾರ, ನಳಚರಿತ್ರೆ, ರಾಮಧನ್ಯ ಚರಿತ್ರೆ, ಮತ್ತು ಯಾವ್ದು ಬರ್ತದೆ ಅಂದರೆ ಅವ್ರದ್ದು ಮೋಹನ ತರಂಗಿಣಿ, ಇವೆಲ್ಲ ಕನಕದಾಸರ ಕೃತಿಯಾಗಿದೆ. ಹಾಗಾಗಿ ಇದು ಗದುಗಿನ ಭಾರತ, ಇದು ಕುಮಾರವ್ಯಾಸಂದು. ಕನಕದಾಸ ಅವ್ರದ್ದು ಇದು ಅಂಕಿತ ನಾಮ ಯಾವುದಂದ್ರೆ ಕಾಗಿನೆಲೆ ಆದಿ ಆದಿಕೇಶವ. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಅವರು ಹುಟ್ಟಿದ್ದು ಎಲ್ಲಿ? ಹಾವೇರಿ ಜಿಲ್ಲೆ ಬಾಡ ಗ್ರಾಮದಲ್ಲಿ. ಸರಿಯಾದ ಆನ್ಸರ ಗದುಗಿನ ಭಾರತ. ಪ್ರಶ್ನೆ ಸಂಖ್ಯೆ ಮೂವತ್ತು, ಷಟ್ಪದಿ ಷಟ್ಪದಿ ಬ್ರಹ್ಮ ಎಂದು ಇವರನ್ನು ಕರೆಯುತ್ತಾರೆ. ಷಟ್ಪದಿ ಬ್ರಹ್ಮ ಹರಿಹರ, ಬಸವಣ್ಣ, ಪುರಂದರದಾಸರು ಮತ್ತು ರಾಘವಾಂಕರು. ಇದಕ್ಕೆ ಸರಿಯಾದ ಉತ್ತರ ರಾಘವಾಂಕ. ರಾಘವಾಂಕಗೆ ಏನಂತ ಕರಿತೇವೆ ನಾವು? ಷಟ್ಪದಿ ಬ್ರಹ್ಮ ಅಂತ ಕರಿತೀವಿ. ಮತ್ತು ರಾಘವಾಂಕಗ ಶರಭ ಬೇರುಂಡ, ಉಭಯ ಕವಿ, ಕಮಲರವಿ, ಹೀಗೆಲ್ಲ ಬೇರೆ ಬೇರೆ ಬಿರುದುಗಳಿಂದ ಅವರನ್ನು ಕರಿತೀವಿ. ಹಾಗಾಗಿ ಇಲ್ಲಿ ಷಟ್ಪದಿ ಬ್ರಹ್ಮ ಯಾರಂದ್ರೆ ರಾಘವಾಂಕ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ಮಕ್ಕಳು ಹಾಲನ್ನು ಕುಡಿಯುತ್ತಾರೆ, ಆದರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ. ಇದು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಪರಿವರ್ತಿತ ವಾಕ್ಯ. ಇಲ್ಲಿ ಮಕ್ಕಳು ಹಾಲನ್ನು ಕುಡಿಯುತ್ತಾರೆ, ಆದರೆ ಇಲ್ಲಿ ನೋಡಿ, ಆದರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ, ಇದು ಒಂದು ಸೆಂಟೆನ್ಸ್. ಆದರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ ಅಂದರೆ ಇಲ್ಲಿ ಎರಡು ಸೆಂಟೆನ್ಸ್ ಆಗಿದೆ ನೋಡಿ. ಹಾಗಾಗಿ ಇದು ಸಂಯೋಜಿತ ವಾಕ್ಯ. ಒಂದು ವಾಕ್ಯಕ್ಕೆ ಇನ್ನೊಂದು ವಾಕ್ಯ, ಸ್ವತಂತ್ರವಾದ ಒಂದು ವಾಕ್ಯಕ್ಕೆ ಇನ್ನೊಂದು ಒಂದು ಅಥವಾ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಹೆಚ್ಚು ವಾಕ್ಯಗಳು ಬಂದು ಸಂಯೋಜಿತಗೊಂಡರೆ ಅದನ್ನು ಏನಂತೀವಿ ನಾವು? ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಹಾಗಾಗಿ ಆನ್ಸರ್ ಆಪ್ಷನ್ ಟು ಸಂಯೋಜಿತ ವಾಕ್ಯ, ಇದು ಇದಕ್ಕೆ ಸರಿಯಾದ ಉತ್ತರ. ಮೂವತ್ತೆರಡು, ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು. ಸ್ವರಾಕ್ಷರ ವರ್ಣಗಳು, ಉಚ್ಚಾರಣಾ ವರ್ಣಗಳು, ಯೋಗವಾಹಗಳು, ಅನುನಾಸಿಕ ವರ್ಣಗಳು. ಇದು ಇದಕ್ಕೆ ಸರಿಯಾದ ಆನ್ಸರ್ ಯಾವುದಂದ್ರೆ ಯೋಗವಾಹಗಳು.
ಸರಿಯಾದ ಉತ್ತರ ಯಾವುದು? ಯೋಗವಾಹಗಳು. ಇದು ಇದಕ್ಕೆ ಸರಿಯಾದ ಉತ್ತರ. ಯೋಗ ಅಂದರೆ ಸಂಬಂಧ, ವಾಹ ಎಂದರೆ ಹೊಂದಿದ. ಅಂದರೆ ಆ ಅದಕ್ಕೆ ಒಂದು ಅಕ್ಷರಕ್ಕೆ ಇನ್ನೊಂದು ಅಕ್ಷರ ಅದರ ಸಂಬಂಧವಿಲ್ಲದೆ ಆ ಅಕ್ಷರಗಳನ್ನು ನಾವು ಉಚ್ಚಾರಣೆ ಮಾಡುವುದಕ್ಕೆ ಆಗುವುದಿಲ್ಲ. ಈ ಕನ್ನಡದಲ್ಲಿ ಅಂದರೆ ಕನ್ನಡ ವರ್ಣಮಾಲೆಯಲ್ಲಿ ಯೋಗವಾಹಗಳು ಎಷ್ಟದಾವ ಅಂದರೆ ಎರಡು. ಯಾವುದು? ಅನುಸ್ವಾರ, ಇನ್ನೊಂದು ಯಾವುದು? ವಿಸರ್ಗ. ಅನುಸ್ವಾರ, ಇನ್ನೊಂದು ವಿಸರ್ಗ. ಇವುಗಳನ್ನು ನಾವು ಸ್ವತಂತ್ರವಾಗಿ ಏನು ಮಾಡಕ್ಕೆ ಬರುವುದಿಲ್ಲ, ಉಚ್ಚಾರಣೆ ಮಾಡಕ್ಕೆ ಬರುವುದಿಲ್ಲ. ಇದರ ಜೊತೆ ನಾವು ಸ್ವರಾಕ್ಷರಗಳು ಅಮ್ಮ, ಇದು ಅಹ, ಇವು ಅಕ್ಷರಗಳಿಲ್ಲದೆ ಇದನ್ನು ಉಚ್ಚಾರಣೆ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಯೋಗವಾಹಗಳು ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ವ್ಯಂಜನ ಅಕ್ಷರಕ್ಕೆ ಸ್ವರ ಸೇರಿದರೆ ಏನಾಗುತ್ತದೆ ಅಂತ ಕೇಳ್ಯಾರ ಇಲ್ಲಿ. ವ್ಯಂಜನ ಅಕ್ಷರಕ್ಕೆ ಸ್ವರ ಸೇರಿದರೆ ಏನಾಗ್ತದೆ? ಗುಣಿತಾಕ್ಷರ. ಈ ವ್ಯಂಜನ ಅಕ್ಷರ ಇದು ಕ ಎಂಬುದು ವ್ಯಂಜನ ಅಕ್ಷರ, ಇದಕ್ಕೆ ಸ್ವರ ಸೇರಿದರೆ ಏನಾಗ್ತದೆ? ಇದು ಕ. ಇದನ್ನು ಏನಂತೇವೆ ನಾವು? ಗುಣಿತಾಕ್ಷರ. ಇದು ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಏನಾಗ್ತದ? ವ್ಯಂಜನ ವ್ಯಂಜನ, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ಸಜಾತಿಯ ವ್ಯಂಜನ. ಇಲ್ಲಿ ಆಪ್ಷನ್ ಟು ಸರಿಯಾದ ಉತ್ತರ, ಸಂಯುಕ್ತಾಕ್ಷರ. ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಸಂಯುಕ್ತಾಕ್ಷರ ಆಗುತ್ತದೆ. ಈಗ ಸಂಯುಕ್ತಾಕ್ಷರ ಆಗುತ್ತದೆ. ಇಲ್ಲಿ ಸಜಾತಿ ಸಂಯುಕ್ತಾಕ್ಷರ ಮತ್ತು ವಿಜಾತಿ ಸಂಯುಕ್ತಾಕ್ಷರವನ್ನು ನೋಡಬಹುದು. ಅದೇ ಅಕ್ಷರದ ಒತ್ತಕ್ಷರ ಬಂದರೆ ಅದು ಸಜಾತಿ ಆಗ್ತದೆ. ಒಂದು ಅಕ್ಷರಕ್ಕೆ ಬೇರೆ ಜಾತಿಯ ಅಕ್ಷರಗಳು ಬಂದರೆ ಅದು ವಿಜಾತಿ ಸಂಯುಕ್ತಾಕ್ಷರಕ್ಕೆ ಎಕ್ಸಾಂಪಲ್ ಆಗುತ್ತದೆ. ಹಾಗಾಗಿ ಇದು ಸಂಯುಕ್ತಾಕ್ಷರ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಈಗ ಕಕ್ಕೆ ಕ, ಇದು ಏನು ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಸಂಯುಕ್ತಾಕ್ಷರವಾಗುತ್ತದೆ. ಮತ್ತು ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಐತಿಹಾಸಿಕ ಸ್ಥಳ ಬಾದಾಮಿ ಇರುವ ಜಿಲ್ಲೆ. ಬಾದಾಮಿ ಇರುವ ಜಿಲ್ಲೆ ಬಿಜಾಪುರ, ಬಾಗಲಕೋಟೆ, ಗದಗ ಜಿಲ್ಲೆ, ಹಾವೇರಿ ಜಿಲ್ಲೆ. ಬಾದಾಮಿ ಇರುವುದು ಎಲ್ಲಿ ಅಂದರೆ ಬಾಗಲಕೋಟೆ. ಬಾದಾಮಿ ಇರುವ ಜಿಲ್ಲೆ ಬಾಗಲಕೋಟೆ. ಇದು
ಇದೇ ರೀತಿಯಲ್ಲಿ ಮತ್ತು ಬೇರೆ ಬೇರೆ ವಿಡಿಯೋಗಳು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಬರುತ್ತದೆ ಫ್ರೆಂಡ್ಸ್. ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.